ನಮಸ್ಕಾರ ರೀ ಎಲ್ಲ ರೈತರಿಗೆ, ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರ, ಇವತ್ತ ಕಬ್ಬಿನ ಸ್ಟಾರ್ಟಿಂಗ್ ಹಿಡ್ಕೊಂಡು ಲಾಸ್ಟ್ ತನಕ ಏನ್ ಮಾಡೋದೇನಂದ್ರ ಪ್ರತಿಯೊಂದು ಹಂತದ ವಿಡಿಯೋ ಮಾಡೋದೇನ್ರಿ. ಯಾಕಪ್ಪ ಅಂದ್ರ ಚಾರ್ಟ್ ಕೊಟ್ರ ನಿಮ್ಗ ಕರೆಕ್ಟ್ ನೀವು ಅಂದ್ರ ಒಬ್ರು ಕಬ್ಬು ಜಲ್ದಿ ಬೆಳಿತೈತಿ, ಒಬ್ರು ಲೇಟ್ ಮಾಡಿ ಬೆಳಿತೈತ್ರಿ. ಸೊ ಅದಕ್ಕ ಪ್ರತಿಯೊಂದು ಸ್ಟೇಜ್ ನ ವಿಡಿಯೋ ಮಾಡ್ತೇನೆ. ಇವತ್ತಿನ ಸ್ಟೇಜ್ ಏನಪ್ಪಾ ಅಂದ್ರ ನೆಲನ ಹೆಂಗ್ ರೆಡಿ ಮಾಡ್ಕೋಬೇಕು, ಮತ್ತೆ ಸಾಲ್ ಯಾವ ರೀತಿ ಬಿಡಬೇಕು, ಸಾಲಿನ ಅಂತರ ಎಟ್ಟಿರ್ಬೇಕು, ಮತ್ತೆ ಕಬ್ಬಿಂದ ಕಬ್ಬಿಗೆ ಎಷ್ಟು ಅಂತರ ಇರ್ಬೇಕಂತ ಹೇಳ್ತೇನ್ರಿ. ಸೊ ವಿಡಿಯೋ ಲಾಸ್ಟ್ ತನಕ ನೋಡ್ರಿ, ಹಂಗ ಯೂಸ್ಫುಲ್ ಇದ್ದಾರ ಶೇರ್ ಮಾಡ್ರಿ. ಸೊ ಪ್ರತಿ ಸಲ ಹೇಳ್ದಂಗು ಈ ಸಲನು ನಿಮ್ಗೆ ಏನ್ ಹೇಳತ್ತೇನಂದ್ರ ಪ್ರತಿ ಸಲನು ಹೇಳ್ತೇನ್ರಿ ಮನೆ ಚೆಕ್ ಮಾಡ್ಕೊರಿ ಅಂತೇಳಿ. ಸೊ ಇದೇನೈತ್ರಲ್ಲ ಈಗ ಸದ್ಯ ವಿಡಿಯೋ ನಿಮ್ಗೆ ನಾ ಕರಿಮನದವರಿಗೆ ಎಸ್ಪೆಷಲಿ ಕರಿಮನಿಗೆ ಎಕ್ಸ್ಪ್ಲೇನ್ ಮಾಡತ್ತೇನ್ರಿ. ಏಕಪ್ಪ ಅಂದ್ರೆ ನಮ್ದು ಕರಿಮನ್ ಐತಿ, ಮತ್ತೆ ಕರಿಮನ್ನಾಗ ಏನೋ ನೀವು ಹೊಸ ಏನ್ ಯೂಸ್ ಮಾಡ್ತಿರಲ್ಲ ಅದನ್ನೆಲ್ಲ ಕಬ್ಬಿಗೆ ಯೂಸ್ ಮಾಡ್ಕೋಬಹುದು, ಅಂದ್ರೆ ಎಲ್ಲಾ ಮಣ್ಣಿಗೆ ಯೂಸ್ ಮಾಡ್ಕೋಬಹುದು. ಯಾಕಂದ್ರ ಪೂರಾ ಬಾದಾದ ಸೌಳು ಮಣ್ಣು ಅಂದ್ರೆ ಈ ಕರಿಮಣ್ಣೊಳಗ ಸ್ವಲ್ಪ ಬರ್ತೈತ್ರಿ. ಸೊ ಅದಾಗಿ ಇದಕ್ಕೆ ಏನ್ ಪ್ರಯೋಗ ಮಾಡ್ತಿರಲ್ಲ ಇದೇ ಪ್ರಯೋಗ ಎಲ್ಲಾ ಕಬ್ಬಿಗೆ ಈಸಿಯಾಗಿ ನಡೀತೈತ್ರಿ. ಸೊ ಈ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತೇನ್ರಿ. ಏನಪ್ಪಾ ಅಂದ್ರ ಇವೇನಿಗೆ ನೋಡತ್ತಿರಲ್ಲ, ಇವ ಸಾಲದಿಂದ ಸಾಲ್ಕ 4 ಫುಟ್ ಐತ್ರಿ. ಅಂದ್ರೆ ಇಲ್ಲಿ ಹಿಡ್ಕೊಂಡು ಅಲ್ಲಿ ತನಕ 4 ಫುಟ್ ಗ್ಯಾಪ್ ಐತಿ. ಸೊ ನೀವು 4 ಫುಟ್ ಸಾಲ್ ಬಿಡಬೇಕು, ಮೂರುವರೆ ಬಿಡಬೇಡ್ರಿ. ಮೂರುವರೆಗೆ ನಿಮ್ಗೆ ಔಷಧಿ ಹೊಡ್ಯಾಕು ತ್ರಾಸ ಐತಿ, ಮತ್ತೆ ಕಬ್ಬನು ಸರಿಯಾಗಿ ಬರಂಗಿಲ್ಲ. ಸಾಲದಿಂದ ಸಾಲ್ಕ 4 ಫುಟ್ಗೆ ಇದನ್ನ ಅಂದ್ರೆ 4 ಫುಟ್ ಅಂತರ ಬಿಟ್ಟು 4 ಫುಟ್ ಸಾಲ್ ಬಿಡ್ರಿ. ಆಮೇಲೆ ಕಬ್ಬಿಂದ ಕಬ್ಬಿಗೆ ಈಗ ತಂಡ ಐತ್ರಿ, ಅದ್ರ ಸಲುವಾಗಿ ಜಾಸ್ತಿ ಗ್ಯಾಪ್ ಬಿಡಾಕ್ ಹೋಗ್ಬೇಡ್ರಿ. 1 ಫೀಟ್ ಲಾಸ್ಟ್ 1 ಫೀಟ್ ಬಿಡ್ರಿ, ಒಂದೂವರೆ ತನ ಬಿಡ್ಬೋದು ತರು ಹತ್ತವ್ರ. ಇನ್ನ ತರು ಹಚ್ಚಲ್ದವ್ರ ಏನೈತಿರಲ್ಲ, ಯಾರು ಗಣಿಕೆ ಹಚ್ತಿರ್ತಾರಲ್ಲ ಅವ್ರ ಒಂದ್ 4 ಫುಟ್ ಬಿಡ್ರಿ, ಯಾಕಂದ್ರ ಅದ್ರೊಳಗೆ ಜಾಸ್ತಿ ಕನ್ ಫೇಲ್ ಆಗ್ತಿರ್ತಾವ. ಇನ್ ತರು ಹಚ್ಚವ್ರ 1 ಫೀಟ್ನಾಗ ಗ್ಯಾಪ್ ಬಿಡ್ರಿ. ಸೊ ಇದಾತ್ರಿ ಸಾಲ್ ರೆಡಿ ಮಾಡ್ಕೋದ. ಇನ್ನ ಮೇನ್ ಟಾಪಿಕ್ ಹೇಳ್ತೇನ್ರಿ, ಹೆಂಗ ರೆಡಿ ಮಾಡ್ಕೋಬೇಕು. ನೀವು ಖತಾನ ಸಾಲ್ ಖತಾಗಿ ಒಗಿಬೋದು, ಇಲ್ಲ ಅಂದ್ರೆ ಮೊದ್ಲ ಖತಾ ಹೋಗದ ನೀವು ರೋಟ್ರ್ ಅಂದ್ರೆ ಯಾವ್ದು ಖತಾ ಹೋಗಿದ್ರು ನೀವು ಮಣ್ಣಾಗ ಮುಚ್ಚಬೇಕ್ರಿ. ಮಣ್ಣಾಗ ಮುಚ್ಚಲ್ದ ಯಾವ್ದು ಖತಾ ಉಪಯೋಗಕ್ಕೆ ಬರಂಗಿಲ್ಲ. ಮತ್ತೊಂದ್ ಏನಪ್ಪಾ ಮೇನ್ ಟಾಪಿಕ್ ಅಂದ್ರೆ ಸಾಲ್ಗಳನ್ನ ಗುಮ್ ಬಿಡಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಸಾಲ್ ಗುಮ್ಮ ಬಿಡೋದ್ರಿಂದ ನಮ್ಮ ಹೊಲಕ್ಕ ಏನ ಡಿಸ್ಅಡ್ವಾಂಟೇಜ್ ಅಂತ ಈ ವಿಡಿಯೋದಾಗ ಹೇಳ್ತೇನ್ರಿ. ಸೊ ವಿಡಿಯೋ ನೋಡ್ರಿ, ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಯಾರು ನಿಮಗೆ ಇನ್ಫಾರ್ಮೇಶನ್ ಇಷ್ಟ ಆಗ್ತೈತೆ ಅನ್ಕೋತೀನಿ. ಸೊ ನೀವು ಸಾಲ್ ಗುಮ್ಮ ಮಾಡ್ರಿ ಅಂದ್ರೆ ಈಗ ಏನಿದಾರಲ್ಲ ಇದ ಸಾಲ ಇಷ್ಟ ಅದಾವು. ಈಗ ನೋಡ್ರಿ ಇಲ್ಲಿ ಈ ತರ ಇಲ್ಲಿ ಹಿಡ್ದ ಬೇರ್ ಸ್ಟಾರ್ಟ್ ಆಗ್ತಾವು, ಇಲ್ಲಿ ಸಾಲ ಐತಿ. ಸೊ ಸಾಲ್ ಸಣ್ಣ ಮಾಡ್ರಿ ಅಂದ್ರೆ ಇದೇನೈತ್ರಲ್ಲ ನೀರ್ ಬಿಟ್ಟದ ನೀವು ಇಲ್ಲಿ ಬಂದ ಕಬ್ಬಿಗೆ ಬೇರ್ಕ ಹತ್ತೈತಿ. ನೀವು ಅದ ಸಾಲ್ ಗುಮ್ಮ ಮಾಡ್ರಿ ಅಂದ್ರೆ ಇಲ್ಲಿದ ಒಂದ್ ಗೇನ್ ತಳಗ್ ಬಿಟ್ಟ ನೀವು ನೀರ್ ಹೋಗ್ತೈತ್ರಿ. ಸೊ ಅದರಿಂದಾಗಿ ಬೇರ್ಕ ನೀರ್ ಬಾಳ ಹತ್ತಂಗಿಲ್ಲ, ಕಮ್ಮಿ ಹತ್ತೈತಿ. ಅದಕ್ಕ ಸಾಲ ಗುಮ್ ಮಾಡ್ಕೋಬೇಡ್ರಿ. ಮತ್ತ್ ಸಾಲ್ ಗುಮ್ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರ ನೀರ್ ಓಡ್ದೈತಿ, ಅದ್ ಬಿಟ್ರ ಕಬ್ಬಿಗೆ ಏನು ಬೆಳಿಗ್ಗೆ ಎಫೆಕ್ಟ್ ಆಗಂಗಿಲ್ಲ. ಅದಕ್ಕೆ ಏನ್ ಮಾಡ್ರಿ, ಸಾಲ ಆದಷ್ಟು ಸಣ್ಣನ ಇಡ್ರಿ. ಮತ್ತ ಸಾಲ್ ಬಿಡೋರ್ ಇದ್ದನಂದ್ರ ಸ್ಟಾರ್ಟಿಂಗ್ ಸಾಲ ನೀವು ಟ್ರಾಕ್ಟರ್ಲೆ ಬಿಟ್ಕೋಬಹುದು. ಆಮೇಲೆ ಏನ್ ಸಾಲ್ ಬಿಡ್ತಿರ್ತಾರಲ್ಲ ಅಂದ್ರ ಗಳೆ ಹಾಕುದು ಆಗ್ಲಿ ಅಥವಾ ಬೋದ್ ಏರ್ಸೋದಾಗ್ಲಿ ಅದನ್ನ ಎತ್ಕೊಳ್ಳೆ ಮಾಡ್ರಿ. ಯಾಕಂದ್ರ ಟ್ರಾಕ್ಟರ್ ಅಥವಾ ಪವರ್ ಟೇಲರ್ ನೀವು ಹಾಕೋದ್ರಿಂದ ಮೇಜರ್ ಪ್ರಾಬ್ಲಮ್ ಏನ್ ಬರ್ತೈತಪ್ಪ ಅಂದ್ರ, ನೀವು ಟ್ರಾಕ್ಟರ್ ಅಥವಾ ಪವರ್ ಟೇಲರ್ದಿಂದ ಮೇಜರ್ ಪ್ರಾಬ್ಲಮ್ ಏನ್ ಬರ್ತೈತೆ ನಿಮಗೆ ಈಗ ಹೇಳ್ತೀನಿ ಕೇಳ್ರಿ. ಯಾಕಂದ್ರ ಬಹಳಷ್ಟು ಜನ ಈಗ ಫಾಸ್ಟ್ ಕೆಲಸ ಆಗ್ತೈತೆ ಅಂತ ಹೇಳಿ ನೀವು ಪವರ್ ಟೇಲರ್ ಆಗ್ಲಿ ಮತ್ತ ಟ್ರಾಕ್ಟರ್ ಆಗ್ಲಿ ಹಾಕ್ಲತ್ತೀರಿ. ಅದ್ರಿಂದ ಪ್ರಾಬ್ಲಮ್ ಏನಪ್ಪಾ ಅಂದ್ರ ಇದೇನೈತ್ರಲ್ಲ ನೆಲ ಇದ ಬಡದ ಬಡದ ಅಂದ್ರ ರೋಟ್ರಿ ಏನ್ ತಿರುಗ್ತೈತಲ್ಲ ಅದ್ರ ಬಡದ ನೆಲ ಗಟ್ಟಿ ಮಾಡತೈತ್ರಿ. ಸೊ ನೈಟ್ರೋಜನ್ ಆಗ್ಲಿ ಆಕ್ಸಿಜನ್ ಆಗ್ಲಿ ಏನೂ ಕ್ಲೈಮೇಟ್ ದಂದ ಇದಕ್ಕ ಪಾಸ್ ಆಗಂಗಿಲ್ಲ ನೆಲದಾಗ. ಅದ್ರ ಸಲುವಾಗಿ ಎತ್ಗೊಳದಿಂದ ಮಾಡ್ರಿ. ಯಾಕಂದ್ರೆ ಎತ್ಗೊಳದಿಂದ ನೆಲ ಫಳ್ಳಾಗಿ ಗಳೆನ ಆಗ್ತೈತಿ. ಟ್ರಾಕ್ಟರ್ ಅಥವಾ ನಾವು ಪವರ್ ಟೇಲರ್ ಹಾಕೋದ್ರಿಂದ ಏನಾಗ್ತೈತಿ ಅಂದ್ರ ನೆಲ ಬಡದ್ ಬಡದ್ ಗಟ್ಟಾಗಿ ಸೊ ನೆಲಾನ ಬಾಂದ್ ಮಾಡ್ದಂಗ್ ಮಾಡ್ತತ್ರಿ. ಅದಕ್ಕ ಸ್ಟಾರ್ಟಿಂಗ್ ಏನ್ ಸಾಲ್ ಬಿಡೋರ್ತಾರಲ್ಲ ಅವಾಗ ಅಷ್ಟೇ ನೀವು ಟ್ರ್ಯಾಕ್ಟರ್ ಅಥವಾ ಪವರ್ ಟಿಲ್ಲರ್ನ ಏನಾರು ಯೂಸ್ ಮಾಡ್ಕೊಂಡ್ ಸಾಲ್ ಬಿಟ್ಕೋರಿ. ಆಮೇಲೆ ಏನೈತ್ರಲ್ಲ ಎಲ್ಲ ಎತ್ಗಳು ತಗೊಂಡ ನೀವು ಗಳೆ ಮಾಡ್ಕೋಬಹುದು. ಇನ್ನೊಂದೇನಪ್ಪಾ ಅಂದ್ರ ಸಾಲ್ ಗುಂಬಿಡ ಅವ್ರ ಸಾಲ್ ಗುಂಬ್ ಬಿಟ್ರಿ ಅಂದ್ರ ಸಪೋಸ್ ಮಳಿ ಆತಂದ್ರಪ್ಪ ಅಂದ್ರೆ ಈಗ ಹೋದ್ ಸಲ ನೋಡಿದ್ರೆ ಎಷ್ಟು ಮಳೆ ಸಿಕ್ತು ಕಬ್ಬೆಲ್ಲ ಅಂತೇಳಿ. ಮಳಿ ಅದು ಆತಂದ್ರ ಫುಲ್ ಆತಂದ್ರ ನೀರ್ ನಿಂತು ಯಾರು ಹೊಲ್ದಾಗ ನೀರ್ ನಿಲ್ತೈತ್ರಲ್ಲ ಅವ್ರಿಗೆ ಬಹಳ ಪ್ರಾಬ್ಲಮ್ ಬರ್ತೈತಿ. ಯಾಕಂದ್ರ ನೀರ್ ನಿಂತಂದ್ರ ಕಬ್ಬು ಹಳದಿ ಹೊಡಿದು, ಗನಿಕ್ ಸಣ್ಣ ಹಿಡಿದು, ಆಮೇಲೆ ಆ ರೋಗ ಇದನ್ನ ಏನದ ಕಾಡ್ಗಿ ರೋಗ, ಆ ರೋಗ ಬಹಳ ಸ್ಟಾರ್ಟ್ ಆಗ್ತಾವ್ರಿ ನೀರ್ ಜಾಸ್ತಿ ಆಕಿತ್ತಂದ್ರ. ಅದರಿಂದ ಏನ್ ಮಾಡ್ರಿ, ಸಾಲ್ನ ಗುಂಬ್ ಇಟ್ಕೋಬೇಡ್ರಿ. ಮತ್ತ ಉದ್ದ ಸಾಲ್ ಬಿಡವ್ರಿ. ಇನ್ ಕರಿ ಹೊಲ್ದವ್ರ ಒಬ್ಬರು ಉದ್ದ ಪಟ್ಟಿ ಇರ್ತಾವ್ರ ಅಂದ್ರ ಫುಲ್ ಹಿಂಗ 1 ಕಿಲೋಮೀಟರ್ ತನ ಹಿಂಗ ಉದ್ದ ಪಟ್ಟಿ ಇರ್ತಾವ್ರಲ್ಲ, ಅವ್ರ ಏನ್ ಮಾಡಿ ನಡು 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 ನಡುಕು ಹಿಂಗ ಒಂದ್ ಈಗ ಏನ್ ಕಟ್ ಖನ್ನ ಹತ್ತಿರಲ್ಲ ಇದ ಹಿಂಗ ಒಂದ್ 7-8 ಕಟ್ನ ಬಿಟ್ಕೋರಿ, ಬಹಳ ಬಿಡಬೇಡ್ರಿ. ಯಾಕಂದ್ರ ನೀರ್ನು ಹಾಯ್ಬೇಕು. ಮತ್ತ ಸಾಲ ಗುಮ್ಮ ಬಿಡಾಕ್ ಹೋಗ್ಬೇಡ್ರಿ. ಸಾಲ ಗುಮ್ ಬಿಟ್ರಿ ಅಂದ್ರೆ ನಿಮ್ಗೆ ಹೇಳಿ ನಾ ಏನೇನ್ ಲಾಸ್ ಆಗ್ತೈತಿ ಅಂತೇಳಿ. ಮತ್ತಿನ್ನ ಖತ ಏನ್ ಒಗಿತಾರಲ್ಲ ಅದನ್ನ ನೀವು ಎಕರೆಕ 10 ಡಬ್ಬಿ ಒಗಿಬೇಕ್ರಿ. ಯಾವ್ದು ಖತ ಒಗಿರಿ, ಕೋಳಿ ಗೊಬ್ಬರ ಒಗಿರಿ. ಕೋಳಿ ಗೊಬ್ಬರ ಒಗಿದ್ರ ಅಂದ್ರೆ ಒಂದ್ 5ರಿಂದ 6 ಡಬ್ಬಿ ಹತ್ತೈತಿ. ಆಮೇಲೆ ಸಗಣಿ ಗೊಬ್ಬರ ಒಗಿದ್ರ ಅಂದ್ರೆ ಒಂದ್ 10 ಡಬ್ಬಿ ಹತ್ತೈತ್ರಿ. ಇವೆಲ್ಲ ನೀವು ಮಣ್ಣಾಗ ಮುಚ್ಚಬೇಕು. ಇನ್ನ ಕಬ್ಬ ಹಚ್ಚು ಮುಂದ ಮೇಜರ್ ಆಗಿ ನೀವು ಏನ್ ಒಗಿತೀರಿ ಇಲ್ಲಿ ಗೊತ್ತಿಲ್ಲ, ಆದ್ರ ನೀವು ಏನ್ರ ಅದು ಸಿಂಗಲ್ ಸೂಪರ್ ಫಾಸ್ಫೇಟು ಮತ್ತು ಜಿಂಕ್ ಸಲ್ಫೇಟ್ನ ನೀವು ಕಂಪಲ್ಸರಿ ಆಗಿ ಕಬ್ಬು ಹಚ್ಚೋ ಮುಂದೆ ಯೂಸ್ ಮಾಡ್ರಿ. ಇವೆರಡು ಕಬ್ಬು ಸ್ಪೀಡ್ ಆಗಿ ಬೆಳ್ಯಾಕ ಹೆಲ್ಪ್ ಮಾಡ್ತಾವ ಮತ್ತು ಹೆಲ್ದಿ ಬೆಳಿತಾವ ಕಬ್ಬ. ಸೊ ಈಗ ನೀವು ನೋಡತ್ತಿರಲ್ಲ ಇದೆಲ್ಲ ಕೊಡವ ಐತ್ರಿ. ಇದಕ್ಕೆ ಬರೀ ನಿಮ್ಗೆ ಹೇಳೇನ್ರಿ ನಾ ಯೂರಿಯಾ ಮತ್ತು ಸಲ್ಫರ್ನ ಒಗದ ಬಿಟ್ಟು ಬಿಟ್ಟಿನಿ. ಮತ್ತು ಈಗ ಎರಡನೇ ನೀರು ಆಗೈತ್ರಿ. ಸೊ ಇನ್ನೇನೈತ್ರಲ್ಲ ಇದಕ್ಕೆ ಡ್ರೆಂಚಿಂಗ್ ಆಗ್ಲಿ ಸ್ಪ್ರೇ ಆಗ್ಲಿ ಇನ್ ಮಾಡಕ್ ಹೋಗ್ರಿ. ಯಾಕಂದ್ರೆ ಈಗ ತಪ್ಪಲ್ ಬಂದಾವು, ಅಷ್ಟು ಸ್ಪ್ರೇ ಮ್ಯಾಗ ನಡಿತೈತಿ ನನಗ. ಮತ್ತ ನೀವೇನ್ ಗೊಬ್ಬರ ಕೊಡ್ತಿರ್ತಾರಲ್ಲ ಅದನ್ನ ಲಿಕ್ವಿಡ್ ಫಾರ್ಮ್ದಾಗ ಕೊಡಾಕ ಟ್ರೈ ಮಾಡ್ರಿ ಆದಷ್ಟು ರೈತರ. ಯಾಕಪ್ಪ ಅಂದ್ರ ನೀವು ಮ್ಯಾಗ ಯೂರಿಯಾ ಆಗಲಿ DAP ಆಗಲಿ ಏನೂ ನೀವು ಗ್ರಾನ್ಯೂಲ್ಸ್ದಾಗ ಏನ್ ಕಾಳು ಒಗಿತಿರಲ್ಲ ಅವೆಲ್ಲ ಬಿಸಿಲಿಗೆ ಹಂಗ ವೇಸ್ಟ್ ಆಗ್ಬಿಡ್ತೈತ್ರಿ. ಒಂದ್ ಬಹಳ ಒಂದ್ 15 to 20% ಅಟ್ಟ ಬೆಳೆ ಸಿಗ್ತೈತಿ. ಅದರಿಂದ ಏನ್ ಮಾಡ್ರಿ ಅಂದ್ರೆ ಎಲ್ಲಾ ಟಾಕ್ಯದಾಗ ಕಲಸ್ರಿ 200 ಲೀಟರ್ದಾಗ ಒಂದ್ ಎಕರೆಕ. ಅದನ್ನ ನೀರ್ನ್ಯಾಗ ಸಣ್ಣಂಗಿ ನೀರ್ ಹಚ್ಚಿದಾಗ ಬಿಡಾಕ್ ನೋಡ್ರಿ. ಇಲ್ಲ ಡ್ರಿಪ್ ಇದ್ದವ್ರು ಅದನ್ನ ಈಸಿಯಾಗಿ ಬಿಟ್ಕೋಬಹುದು. ಸೊ ಇದರಿಂದ ಏನಾಗ್ತೈತಿ, ಡೈರೆಕ್ಟ್ ಎಷ್ಟು ನೀವು ಹಸಿ ಮಾಡಿ ಡ್ರೆಂಚಿಂಗ್ ಟೈಪ್ ಮಾಡ್ತಿರಲ್ಲ ಅಷ್ಟು ಡೋಸ್ನ ತಗೋತೈತಿ. ನೀವ್ ಎಷ್ಟು ಕಾಳಾಗಿ ಹೋಗಿತೀರಿ ಅದೆಲ್ಲ ವೇಸ್ಟ್ ಆಗತೈತ್ರಿ. ಸೊ ಈ ವಿಡಿಯೋ ಒಳಗ ನಿಮ್ಗ ಸಾಲ ಎದಕ್ ಬಿಡ್ಬೇಕತ್ತ ನೀವು ಗುಮ್ಮ ಬಿಡ್ಬೇಡ್ರಿ ಅಂತ ಹೇಳತ್ತೀನಿ ಅಂದ್ರ, ಮಳಿ ಒಳಗ ಸಾಲ್ ತುಂಬಿ ನೀರ್ ನಿಡ್ತಂದ್ರ ಬಹಳ ಅಂದ್ರ ಜಲ್ದಿ ಒಣಗಂಗಿಲ್ರಿ. ನಡೆಯುವ ಎಷ್ಟ್ ಸಾಲ ಅಲ್ಲಿ ಒಂದ್ ಲೆವೆಲ್ದಾಗ ಇರ್ತಾವಲ್ಲ ಅಷ್ಟು ಜಲ್ದಿ ಒಣಗ್ತೈತಿ. ಮತ್ತ ನೀರ್ನು ಯಾವಾಗ ಹೆಂಗ್ರಿ ಅಂದ್ರ ನಿಮ್ಗೆ ಹೇಳೇನ್ರಿ ನಾ, ಮುಖ ತಕ್ಕೊಂಡಂಗ ನೀರ್ ಹಾಸ್ರಿ, ಜಳಕ ಮಾಡ್ದಂಗ ನೀರ್ ಹಾಸ್ಬೇಡ್ರಿ. ಯಾಕಂದ್ರ ನಿಮ್ಗೆ ಗೊತ್ತೈತಿ ಮುಖ ತಕ್ಕೊಳಕ ಒಂದ್ ಮಗ್ ನೀರಾದ್ರೂ ಸಾಲ್ತೈತಿ, ಆದ್ರ ಜಳಕ ಮಾಡಕ ಒಂದ್ ಬಕೆಟ್ ನೀರ್ ಹತ್ತಾವ. ಆ ತರ ನೀರ್ನ ಹೊಲಕ್ ಹಾಸ್ಬೇಡ್ರಿ. ಬರೀ ಏನ್ ಮಾಡ್ರಿ, ಮುಖ ತಕೊಂಡಂಗ ಅಂದ್ರೆ ನೀರ್ ಸಿಕ್ತೋ ಇಲ್ಲೋ ಆ ಟೈಪ್ದಾಗ ನೀವು ನೀರ್ ಹಾಸ್ತಾಗ್ರ ಅಂದ್ರೆ ಕಬ್ಬು ಚೆನ್ನಾಗಿ ಬೆಳಿತೈತಿ. ಮತ್ತೆ ಹೊಸದಾಗಿ ಲವಣಿ ಮಾಡಿದವ್ರು ಏನ್ ಮಾಡ್ರಿ ಅಂದ್ರೆ ನೀರ್ ಆದಷ್ಟನ ಒನಿಸಿ ಒನಿಸಿ ನೀರ್ ಬಿಡ್ರಿ. ಯಾಕಂದ್ರ ಎಷ್ಟು ನೀವು ಒನಿಸಿ ನೀರ್ ಬಿಡ್ತಾರಲ್ಲ ಅಷ್ಟ ಅದ್ ಕಬ್ಬು ಚಂದಾಗಿ ಬೆಳಿತೈತಿ. ಮತ್ತ ಸ್ಟಾರ್ಟಿಂಗ್ ನೀವು ಡ್ರೆಂಚಿಂಗ್ ನ ಮಾಡ್ಕೋರಿ, ಕಂಪಲ್ಸರಿ ಆಗಿ ಡ್ರೆಂಚಿಂಗ್ ನ ಮಾಡ್ಕೋರಿ. ಡ್ರೆಂಚಿಂಗ್ ಒಳಗ 12-61 ಆಗ್ಲಿ, ಹ್ಯೂಮಿಕ್ ಆಸಿಡ್ ಆಗ್ಲಿ ಎಲ್ಲಾನು ನೋಡಿ ಯೂಸ್ ಮಾಡ್ರಿ.
ಸ್ಪೆಷಲಿ ಕರಿಮಣ್ಣ ಯಾರು ಅದಾವ್ರಲ್ಲ, ಕರಿಮಣ್ಣಾಗಲಿ ಎರಿಮಣ್ಣಾಗಲಿ ಮಡ್ಡಿ ಮಣ್ಣಿದ್ದವ್ರಿಗೆ ಹೆಂಗೈತ್ರಿ, ನೀರ ದಿನ ಬಿಟ್ಟರು ನೀರ್ ಕಬ್ಸ್ಕೋತೈತ್ರಿ ಆ ಹೊಲ. ಯಾಕಂದ್ರ ಅದ್ರೊಳಗ ಗರ್ಸ ಅದ್ ಮಿಕ್ಸ್ ಇರ್ತೈತಿ, ನೀರ ಜಾಸ್ತಿ ಹತ್ತವ್ರಿ ಅದಕ್ಕ. ಸೊ ನಮ್ ಕರಿ ಅಡಿವಿ ಏನದಾವ್ರಲ್ಲ, ಕರಿ ಅಡಿವಾಗ ನೀರ ಜಾಸ್ತಿ ಹತ್ತಂಗಿಲ್ರಿ. ಮತ್ ಹೆಂಗ ಒಮ್ಮೆ ನೀರ್ ಉಣ್ಸಿರಂದ್ರ ಬಹಳ ದಿವಸ ಹಸಿ ಹಿಡಿತೈತ್ರಿ. ಅದ್ರ ಸಲುವಾಗಿ ಏನ್ ಮಾಡ್ರಿ, ಸಾಲ್ನ ಗುಮ್ಮ ಬಿಡಬ್ಯಾಡ್ರಿ. ರಿಪೀಟ್ ಯಾಕೆ ಮಾಡತ್ತೀನಿ ಅಂದ್ರ ಬಹಳ ಜನ ಏನ್ ತಿಳ್ಕೊತೀರಿ, ಸಾಲ್ ಗುಮ್ ಮಾಡ್ರ ನೀರ್ ಹತ್ತಾವ ಅಂತ ಹೇಳಿ. ಸಾಲ್ ಗುಮ್ ಮಾಡ್ರ ಮೇಜರ್ ಪ್ರಾಬ್ಲಮ್ ಮೇನ್ ಅಲ್ಲಿದ ಸ್ಟಾರ್ಟ್ ಆಗ್ತಾವ್ರಿ. ಯಾಕಂದ್ರೆ ಬೇರಿಗೆ ನೀರ್ ಸಿಗಲ್ಲ, ಕಬ್ಬಿಗೂ ನೀರ್ ಸಿಗಂಗಿಲ್ಲ. ಏನಾಗ್ತದ, ಮ್ಯಾಗಿನ್ ಮ್ಯಾಗಿನ್ ನೀರ್ ಹರಿದು ಹೋಗ್ಬಿಡ್ತೈತಿ, ಮತ್ತೆ ಸೈಡ್ ಕೆಳಗ್ ಹೋಗ್ತೈತ್ರಿ, ಬೇರ್ ಮ್ಯಾಗಿರ್ತಾವು, ಕೆಳಗ್ ನೀರ್ ಹರಿದು ಹೋಗ್ತೈತಿ. ಅದ್ರ ಸಲುವಾಗಿ ಸಾಲ್ನ ಗುಮ್ ಬಿಡಲ್ದ ಸಾರ್ ಒಂದ್ ಲೆವೆಲ್ ಬಿಟ್ಕೋರಿ. ಮತ್ತಿನ್ನ ಬೋದ್ ಎರ್ಸೋ ಟೈಮ್ ಕೈ ಎತ್ಕೊಳ್ಳೆ ಗಳಿನ ಮಾಡ್ರಿ. ಯಾಕಂದ್ರೆ ಮತ್ತ ಕಸ ಬಾಳ ಜನ ಹೇಳ್ತೀರಿ ಕಸ ಆಗೈತಿ ಅಂತೇಳಿ. ಕಸದ ಔಷಧಿ ಹೆಂಗಂದ್ರೆ ನಿಮಗೆ ಎಲ್ಲಿ ತನಕ ಕೂಟಿ ಹೊಡ್ಯಾಕ್ ಬರ್ತೈತಿರಲ್ಲ ಅಲ್ಲಿ ತನಕ ನೀವು ಒಂದ್ ಎರಡು ಔಷಧನ ಯೂಸ್ ಮಾಡ್ಕೋಬಹುದು. ಯಾವಾಗ ಕೂಟಿ ಹಾಕಕ್ ಸ್ಟಾರ್ಟ್ ಮಾಡ್ತಿರಲ್ಲ ಅಲ್ಲಿ ಕೂಟಿ ಹಾಕೋತೋರಿ. ಯಾಕಂದ್ರೆ ಔಷಧ ಬಹಳ ಯೂಸ್ ಮಾಡಬೇಡ್ರಿ. ಒಂದ್ ನೀವು ಕಸದ ಔಷಧ ಹೊಡೆದ್ರಿ ಅಂದ್ರ 18 ದಿನ ನಿಮ್ ಕಬ್ಬ ಸ್ಟಾಪ್ ಆಗಿಬಿಡ್ತೈತ್ರಿ. ಅಲ್ಲಿ ಏನು ಎಳಂಗ ಇಲ್ಲ ಕಬ್ಬ. 18 ದಿನ ಆದ ಬಳಕ ಸ್ಟಾರ್ಟ್ ಆಗ್ತೈತಿ. ಸೊ ಅವಾಗ ನೀವೇನಂತೀರಿ, ಕಸದ ಔಷಧ ಹೊಡ್ಯಾನ ಇದನ್ನಾಗೈತಿ ಹಂಗಾಗೈತಿ, ಇದ ಪ್ರಾಬ್ಲಮ್ ರೀ. ಕಸದ ಔಷಧದಿಂದ 18 ದಿನ ಕಬ್ಬು ಬೆಳೆಯಂಗಿಲ್ರಿ. ಮತ್ತೆ ಎಲ್ಲಾ ಕಬ್ಬಿಗೆ ಎಲ್ಲಾ ಕಸದ ಔಷಧ ನಡೆಯಂಗಿಲ್ರಿ. ಸಪೋಸ್ ಆಗಿ ನಿಮ್ಗೆ ಹೇಳ್ಬೇಕಂದ್ರ ಮಂಡ್ಯ ಕಬ್ಬಿಗೆ ನಾವೇನ್ 2,4-D ಅಲ್ಟ್ರಾಜನ ಮೆಟ್ರಿಬುಂಜನ ಏನ್ ಹೊಡಿತೀವಲ್ರಿ ಈಗ ದೋನ್ಶೆ ಪಾಸಸ್ಟ್ ಒಳಗ, ಅದ ಔಷಧ ಇದ್ರೊಳಗ ನಡೆಯಂಗಿಲ್ರಿ ಮಂಡ್ಯ ಕಬ್ಬಿನಾಗ. ಯಾಕಂದ್ರ ಕಬ್ಬ ಅದ ಸ್ವಲ್ಪ ಮಿದು ತಳಿ ಬರ್ತೈತಿ, ಅದರಿಂದಾಗಿ ಅದಕ್ಕ ಕಸದ ಔಷಧ ನಡೆಯಂಗಿಲ್ರಿ. ಅದಕ್ಕೆ ನೀವು ಹೊಡ್ಯಾವ್ರ ಅದ್ರೊಳಗ ನೀವು ಕಸದ ಔಷಧ ಹೊಡ್ಯಾವ್ರ ಇದ್ದಂದ್ರ ಟಿಂಜರ್ನ ಹೊಡಿಬಹುದು. ಅದೇ ಅಂದ್ರ ಗೊಂಜಾಳದಾಗ ಏನ್ ಯೂಸ್ ಮಾಡ್ತಾರಲ್ಲ ಅದೇ ಟೈಪ್ ರೀ, ಕಬ್ಬಿಗೆ ಏನು ಎಫೆಕ್ಟ್ ಮಾಡಲ್ಲ, ಬಟ್ ಕಸ ಸಾಯ್ತೈತಿ. ಒನ್ ವೀಕ್ ದಾಗ ನಿಮ್ ಕಸ ಎಲ್ಲ ಸತ್ತು ಹೋಗ್ತೈತ್ರಿ. ಅದ್ರ ವಿಡಿಯೋನ ನಿಮಗೆ ನೆಕ್ಸ್ಟ್ ಹಾಕ್ತೇನೆ. ಯಾಕಂದ್ರೆ ಮಂಡ್ಯ ಕಬ್ಬದಾಗ ಒಂದ್ ಕಸದ ಔಷಧನ ಹೊಡೆದಿದ್ವಿ. ಸೊ ಅಲ್ಲಿ ಕಬ್ಬಿಗೆ ಏನು ಎಫೆಕ್ಟ್ ಮಾಡಲ್ದ, ಕಬ್ಬ ಚಲೋನ ಐತ್ರಿ, ಕಸ ಎಲ್ಲ ಸತ್ತೋಗೈತಿ. ಸೊ ನಿಮ್ಗೆ ಅದನ್ನೊಂದು ಸಜೆಸ್ಟ್ ಮಾಡ್ತೇನೆ. ಸೊ ಈ ವಿಡಿಯೋ ಈ ಸ್ಟಾಕ್ ಫಾಸ್ಟ್ ಮಾಡತ್ತೀನಿ ಅಂದ್ರೆ ನಿಮ್ಗೆ ಯಾರು ಪೇಷನ್ಸ್ ನೋಡಿ ಅಷ್ಟು ನೀವು ವಿಡಿಯೋ ನೋಡುವಾರೆ ನಂಗೆ ಗೊತ್ತಾಗತೈತಿ. ಏನಪ್ಪಾ ಅಂದ್ರೆ ನೆಕ್ಸ್ಟ್ ವಿಡಿಯೋ ಒಳಗ ನಿಮ್ಗೆ ಹೊಲ ಸ್ಟಾರ್ಟ್ ಮಾಡೋದಂತ ಈಗ ಹೇಳೇನ್ರಿ, ಕಥಾ ಹೊಕ್ಕೋರಿ, ಸಾಲ್ ಹೆಂಗ್ ಬಿಟ್ಕೋಬೇಕಂತ ಹೇಳಿನಿ. ನೆಕ್ಸ್ಟ್ ವಿಡಿಯೋ ಒಳಗ ಪ್ರತಿಯೊಂದು ಔಷಧನ ಯಾವ ಸ್ಟೇಜ್ ಯೂಸ್ ಮಾಡಬೇಕು ಮತ್ತೆ ಯಾವ ಔಷಧ ಏನೇನ್ ಕೆಲಸ ಮಾಡ್ತಾವ ಅಂತೇಳಿ ಪ್ರತಿಯೊಂದನ್ನ ನಾ ಡೀಟೇಲ್ಸ್ ಆಗಿ ಒಂದೊಂದು ಹಂತಕ್ಕಂದ್ರ ಈಗ ಕಬ್ಬಾಗಿ ಒಂದ್ ತಿಂಗಳಕ್ಕೆ ಏನ್ ಮಾಡ್ಬೇಕು, ಎರಡನೇ ತಿಂಗಳಕ್ಕೆ ಏನ್ ಮಾಡ್ಬೇಕು, ಹಿಂಗ 12 ತಿಂಗಳು ಅಥವಾ ನಿಮ್ಮ ಇದನ್ನ ಮಿಡ್ ಲೆವೆಲ್ ಕಬ್ಬ ಇರ್ಲಿ ಅಥವಾ ಶಾರ್ಟ್ ಟರ್ಮ್ ಕಬ್ಬ್ ಇರ್ಲಿ ಅಥವಾ ಮಿಡ್ ಲೆವೆಲ್ ಇರ್ಲಿ ಅಥವಾ ಲಾಂಗ್ ಟರ್ಮ್ ಕಬ್ಬ್ ಇರ್ಲಿ, ಯಾವ ಕಬ್ಬಿಗೆ ಏನೇನು ಔಷಧನ ಯೂಸ್ ಮಾಡ್ಬೇಕಂತೇಳಿ ನಾ ಪ್ರತಿಯೊಂದು ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡ್ತಿರ್ತೇನೆ ರೀ. ಸೊ ನನ್ನ ಚಾನಲ್ ನಾವು ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ನಿಮ್ಮ ಅನಿಸಿಕೆನಾಗ ನನ್ನ ಬಗ್ಗೆ ಏನಾರು ನಾ ತಪ್ಪು ಹೇಳಿನಂದ್ರ ನಿಮ್ಮ ಅನಿಸಿಕೆನ ನಾನು ಕಮೆಂಟ್ ಮಾಡ್ರಿ. ಆಮೇಲೆ ವಿಡಿಯೋನ ಆದಷ್ಟು ರೈತರಿಗೆ ಶೇರ್ ಮಾಡ್ರಿ. ಯಾಕಂದ್ರೆ ಎಲ್ಲಾ ರೈತರು ತಪ್ಪು ಎಲ್ಲಿ ಮಾಡತ್ತಾರ ಅಂದ್ರೆ ಸಾಲ್ ಗುಂಬ್ ಬಿಟ್ಕೋದಾಗ್ಲಿ ಮತ್ತ ಡೋಸ್ಗಳನ್ನ ಹಿಂಗ ಚಲಾಪಿಲಿಯಾಗಿ ಒಗಿಲತ್ತೀರಿ. ಸೊ ಚಲಾಪಿಲಿಯಾಗಿ ಒಗಿಬೇಡ್ರಿ, ಒಂದು ಟಕೆದ ಕಲಸಿ ಅದೇನ್ ಭಾಳ ಎಫರ್ಟ್ ಹಾಕಲ್ರಿ. ಸ್ವಲ್ಪ ಎಫರ್ಟ್ ಹಾಕಿರಂದ್ರೆ ನಿಮ್ಗೆ ಡೋಸ್ ವೇಸ್ಟ್ ಆಗಲ್ದ ನಿಮ್ ಎಲ್ಲಾ ಕಬ್ಬಿಗೆ ಹತ್ತಿ ನೀವು ಕಬ್ಬು ಚಂದಾಗಿ ಕಬ್ಬ ಬೆಳ್ಕೋಬಹುದು. ಕಬ್ಬ ಅಷ್ಟೇ ಅಲ್ದ್ರಿ, ಯಾವುದೇ ಬೆಳೆಗೆ ನೀವು ಡೋಸ್ ಕೊಡೋರು ಇದಾರೆ ಲಿಕ್ವಿಡ್ ಫಾರ್ಮ್ದಾಗ ಎಷ್ಟು ಕೊಡ್ತಾರಲ್ಲ ಅಷ್ಟು ಎಫೆಕ್ಟಿವ್ ಆಗ್ತೈತಿ. ಮತ್ತೆ ನೀವು ಲಿಕ್ವಿಡ್ ಫಾರ್ಮ್ದಾಗ ಕೊಡ್ಲಿಕ್ಕ ಕಾಳು ಗ್ರಾನ್ಯೂಲ್ದಾಗ ಹೋಗದ್ರಂದ್ರ ಅದೆಲ್ಲ ವೇಸ್ಟ್ ಆಗ್ತೈತ್ರಿ. ಯಾಕಂತ ನಿಮ್ಗೆ ಮುಂದಿನ ವಿಡಿಯೋದೊಳಗೆ ನಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನನ್ನ ವಿಡಿಯೋನ ನೋಡ್ಕೋತೀರಿ, ಹಂಗ ನನ್ನ ಅಕೌಂಟ್ ಟಚ್ ಇರ್ರಿ. ಸೊ ಈ ತರ ಮ್ಯಾಗ ಇನ್ನಷ್ಟು ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ನ ಹೆಂಗ್ ಹೆಂಗ್ ಮಾಡ್ಕೋಬೇಕು, ಏನೇನ್ ಮಾಡ್ಬೇಕು, ಹೊಸ ಅಪ್ಡೇಟ್ ನ ಹೆಂಗ್ ತರಬೇಕು, ಯಾವ್ಯಾವ ಮಷಿನ್ ರೈತರ ಸಲುವಾಗಿ ಅದಾವು, ಯಾವ ಮಷಿನ್ ರೈತರು ಯೂಸ್ ಮಾಡ್ಕೋಬೇಕು, ಯಾವ್ದ್ರಿಂದ ಏನೇನ್ ಹೆಲ್ಪ್ ಆಗ್ತೈತೆ ಅಂತೇಳಿ ನೆಕ್ಸ್ಟ್ ವಿಡಿಯೋ ಒಳಗೆ ಎಲ್ಲ ಒಂದೊಂದು ಹಂತ ಹಂತವಾಗಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೇನೆ ರೀ. ಸೊ ಸಿಗುನು ನೆಕ್ಸ್ಟ್ ವಿಡಿಯೋ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.